ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಮುಂಬರುವ ಮಹಿಳಾ ದಿನಾಚರಣೆಗಾಗಿ ಒಂದು ಭಾವಗೀತೆ. ಇದು ಮಹಿಳೆಯನ್ನೇ ಕುರಿತದ್ದು. ಆದರೆ ಮಹಿಳೆಯನ್ನು ಬಣ್ಣಿಸುವುದಕ್ಕೆ ಒಂದು ಎರಡು ಕವನಗಳು ಸಾಕಾಗೋದಿಲ್ಲ, ಸಾವಿರ ಸಾವಿರ ನಾಲಿಗೆಗಳು ಕೂಡ ಸಾಕಾಗೋದಿಲ್ಲ. ಆದರೂ ಇದೊಂದು ಪುಟ್ಟ ಪ್ರಯತ್ನ. ನೀವು ಕವನವನ್ನು ಕೇಳ್ತಾ ಕೇಳ್ತಾ ನಿಮ್ಮ ಕಲ್ಪನೆಯನ್ನು ಹರಿಬಿಡ್ಬೋದಲ್ಲ. ಹಾಗೆ ನಿಮ್ಮ ಕಲ್ಪನೆ ಸಾಗಲಿ, ತೇಲಲಿ, ಹೆಣ್ಣಿನ ಅಂತರಾಳದ ತೀರವನ್ನು ಸೇರಲಿ. ಆ ತೀರದಲ್ಲಿರುವ ಎಲ್ಲ ಮಹಿಳೆಯರು ಅಭಿನಂದನೆಗೆ ಅರ್ಹರು ಅಲ್ವಾ? ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಸಮಾನ ಸ್ಥಾನಮಾನ, ಸಮಾನ ಗೌರವ, ಸಮಾನ ಹಕ್ಕುಗಳು ಸಿಗಲಿ ಅಂತ ಆಶಿಸ್ತಾ ಸಾನಾ ಶ್ರೀಲಕ್ಷ್ಮಿ ಅವರು ಬರೆದಂತಹ ಒಂದು ಗೀತೆಯನ್ನು ಪ್ರಸಾರ ಮಾಡ್ತಾ ಇದ್ದೇವೆ. ರಾಗ ಸಂಯೋಜನೆ ಹಾಗೂ ಗಾಯನ Shrimati Usha Ramamurthy, B S N L ಸಂಸ್ಥೆಯ ನಿವೃತ್ತರು, ಹವ್ಯಾಸಿ ಗಾಯಕರು, ಶಿವಮೊಗ್ಗ. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು. ಕೇಳೋಣ ಈ ಭಾವಗೀತೆಯನ್ನು.
The the ಸ ಸ the the ರಿ ರಿ ಗರಿ ಗರಿ ಸರಿ ಗ ಸಾ ಧ ಪ ಗರಿ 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 ಸ ದ ಸ the the ಸ ಸ the the ರಿ ರಿ ಗರಿ ಗರಿ ಸರಿ ಗ ಸಾ ಧ ಪ ಗರಿ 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 ಸ ದ ಸ. ಮನೆ ಬೆಳಗುವಳು ಹೆಣ್ಣು, ಮನ ಅರಳಿಸುವವಳು ಹೆಣ್ಣು, ಮನೆ ಬೆಳಗುವಳು ಹೆಣ್ಣು, ಮನ ಅರಳಿಸುವವಳು ಹೆಣ್ಣು, ಹೆಣ್ಣೇ ಸಂಸಾರದ ಹಣ್ಣು, ಹೆಣ್ಣೇ ಸಮಾಜದ ಕಣ್ಣು, ಹೆಣ್ಣೇ ಸಂಸಾರದ ಹಣ್ಣು, ಹೆಣ್ಣೇ ಸಮಾಜದ ಕಣ್ಣು. ಧರ್ಮದೇವತೆಯೇ ಇವಳು ಧರ್ಮ ಪಾಲಿಸುತ್ತಿರುವಳು, ಧರ್ಮದೇವತೆಯೇ ಇವಳು ಧರ್ಮ ಪಾಲಿಸುತ್ತಿರುವಳು, ಸತ್ಯ ಮಾರ್ಗದಿ ನಡೆವಳು, ಸತ್ಯವನ್ನು ಎತ್ತಿ ಹಿಡಿವಳು. ಧರ್ಮದೇವತೆಯೇ ಇವಳು ಧರ್ಮ ಪಾಲಿಸುತ್ತಿರುವಳು, ಸತ್ಯ ಮಾರ್ಗದಿ ನಡೆವಳು, ಸತ್ಯವನ್ನು ಎತ್ತಿ ಹಿಡಿವಳು, ಹೆಣ್ಣೇ ಸಂಸಾರದ ಹಣ್ಣು, ಹೆಣ್ಣೇ ಸಮಾಜದ ಕಣ್ಣು.
ಹೆಣ್ಣೇ ಸಂಸಾರದ ಹಣ್ಣು, ಹೆಣ್ಣೇ ಸಮಾಜದ ಕಣ್ಣು. ಪ್ರೀತಿ ಜಗಕ್ಕೆ ಹಂಚುವಳು, ಆ ವಾತ್ಸಲ್ಯ ತೋರಿ ಬೆಳೆಸುವಳು. ಪ್ರೀತಿ ಜಗಕ್ಕೆ ಹಂಚುವಳು, ಆ ವಾತ್ಸಲ್ಯ ತೋರಿ ಬೆಳೆಸುವಳು. ನೀತಿ ಪಥವನ್ನು ತೋರುವಳು, ಅಮೃತಧಾರೆ ಸುರಿಸುವಳು. ಆ ಪ್ರೀತಿ ಜಗಕ್ಕೆ ಹಂಚುವಳು, ವಾತ್ಸಲ್ಯ ತೋರಿ ಬೆಳೆಸುವಳು. ನೀತಿ ಪಥವನ್ನು ತೋರುವಳು, ಅಮೃತಧಾರೆ ಸುರಿಸುವಳು, ಅಮೃತಧಾರೆ ಸುರಿಸುವಳು, ಅಮೃತಧಾರೆ ಸುರಿಸುವಳು. ಹೆಣ್ಣೇ ಸಂಸಾರದ ಹಣ್ಣು, ಹೆಣ್ಣೇ ಸಮಾಜದ ಕಣ್ಣು. ಮನೆ ಬೆಳಗುವಳು ಹೆಣ್ಣು, ಮನ ಅರಳಿಸುವವಳು ಹೆಣ್ಣು. ಮನೆ ಬೆಳಗುವಳು ಹೆಣ್ಣು, ಮನ ಅರಳಿಸುವವಳು ಹೆಣ್ಣು. ಹೆಣ್ಣೇ ಸಂಸಾರದ ಹಣ್ಣು, ಹೆಣ್ಣೇ ಸಮಾಜದ ಕಣ್ಣು. ಹೆಣ್ಣೇ ಸಂಸಾರದ ಹಣ್ಣು, ಹೆಣ್ಣೇ ಸಮಾಜದ ಕಣ್ಣು. ತೊಟ್ಟಿಲು ತೂಗುವ ಕೈಗಳು ಜಗವನ್ನು ಆಳಲು ಬಲ್ಲದು, ತೊಟ್ಟಿಲು ತೂಗುವ ಕೈಗಳು ಜಗವನ್ನು ಆಳಲು ಬಲ್ಲದು. ಮೂಲೋಕದಲ್ಲಿ ಶಕ್ತಿವಳು, ಬ್ರಹ್ಮಾಂಡವನ್ನೆಲ್ಲ ತುಂಬಿಹಳು. ತೊಟ್ಟಿಲು ತೂಗುವ ಕೈಗಳು ಜಗವನ್ನು ಆಳಲು ಬಲ್ಲದು, ಮೂಲೋಕದಲ್ಲಿ ಶಕ್ತಿವಳು, ಬ್ರಹ್ಮಾಂಡವನ್ನೆಲ್ಲ ತುಂಬಿಹಳು, ಬ್ರಹ್ಮಾಂಡವನ್ನೆಲ್ಲ ತುಂಬಿಹಳು. ಹೆಣ್ಣೇ ಸಂಸಾರದ ಹಣ್ಣು, ಹೆಣ್ಣೇ ಸಮಾಜದ ಕಣ್ಣು. ಹೆಣ್ಣೇ ಸಂಸಾರದ ಹಣ್ಣು, ಹೆಣ್ಣೇ ಸಮಾಜದ ಕಣ್ಣು. ಮನೆ ಬೆಳಗುವಳು ಹೆಣ್ಣು, ಮನವನರಳಿಸುವಳು. ಮನೆ ಬೆಳಗುವಳು ಹೆಣ್ಣು, ಮನವನರಳಿಸುವಳು. ಹೆಣ್ಣೇ ಸಂಸಾರದ ಹಣ್ಣು, ಹೆಣ್ಣೇ ಸಮಾಜದ ಕಣ್ಣು. ಹೆಣ್ಣೇ ಸಂಸಾರದ ಹಣ್ಣು, ಹೆಣ್ಣೇ ಸಮಾಜದ ಕಣ್ಣು.